ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಡೈಲಿ ವೇರ್ ಆಗಿರ್ಬೋದು, ಹಾಗೆ ಆಫೀಸ್ ವೇರ್ ಆಗಿರ್ಬೋದು, ಮತ್ತು ಫಂಕ್ಷನ್ ವೇರ್ ಆಗಿರ್ಬೋದು, ಎಲ್ಲ ರೀತಿ ಜ್ಯುವೆಲರಿಗಳು ಈ ಒಂದು ವಿಡಿಯೋದಲ್ಲಿ ಅವೈಲೇಬಲ್ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನೋಡ್ತಾ ಇರುವಂಥ ನೆಕ್ಲೇಸು ತುಂಬಾ ಚೆನ್ನಾಗಿದೆ ನೋಡಿ, ವಿತ್ ಇಯರಿಂಗ್ಸು ಕೂಡ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದೆಲ್ಲ ಬಂದು 1 ಗ್ರಾಮ್ ಗೋಲ್ಡು ಜ್ಯುವೆಲರಿ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಶಾಪ್ ಅಡ್ರೆಸ್ ತಿಳಿಸಿ, ಶಾಪ್ ಅಡ್ರೆಸ್ ತಿಳಿಸಿ ಅಂತ ಹೇಳ್ಬಿಟ್ಟು. ಇವರ ಒಂದು ಶಾಪು ಇಲ್ಲ, ಓನ್ಲಿ ಆನ್ಲೈನಲ್ಲಿ ಮಾತ್ರನೇ ಇವರು ಬಿಸ್ನೆಸ್ ಮಾಡುವಂಥದ್ದು. ಸೊ ಹಾಗಾಗಿ ನೀವು ಪರ್ಚೇಸ್ ಮಾಡಬೇಕಂತಂದರೆ ಆನ್ಲೈನಲ್ಲೇ ಮಾಡಬೇಕಾಗುತ್ತೆ. ಹಾಗೆ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ, ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಬೇಕಿದ್ರೆ ಇನ್ಸ್ಟಾಗ್ರಾಮ್ ಪೇಜನ್ನು ವಿಸಿಟ್ ಮಾಡಿ. ತುಂಬಾ collections, wide range of collections available ಇದೆ. ತುಂಬ ಕಲೆಕ್ಷನ್ಸ್ ಅಂತಂದರೆ ಬ್ಯಾಂಗಲ್ಸ್ ಆಗಿರ್ಬೋದು, long necklace, short necklace, earrings, finger rings, ತುಂಬ ಕಲೆಕ್ಷನ್ಸ್ ಇದೆ. ಬೇಕಿದ್ದರೆ ಅಲ್ಲಿ ಹೋಗಿ ಪೇಜನ್ನ ವಿಸಿಟ್ ಮಾಡ್ಬೋದು. ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನೋಡಿ, 500 ರುಪೀಸ್ಗೆ 2 ಪೇರು, ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ 3-4 ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ರೆಡ್ಡು, ಗ್ರೀನು, ವೈಟು ಮತ್ತು ಬ್ಲ್ಯಾಕು, 3-4 ಕಲರು ಕೂಡ ತುಂಬಾ ಚೆನ್ನಾಗಿದೆ. 2 ಪೇರ್ಗೆ ಜಸ್ಟ್ 500 ರುಪೀಸ್ ಅಷ್ಟೇ. ಅಂತಂದರೆ ಎರಡು ಜೊತೆಗೆ 500 ರೂಪಾಯಿ, ಒಂದು ಜೊತೆಗೆ 250 ರುಪೀಸು. ತುಂಬಾ ಚೆನ್ನಾಗಿದೆ ನೋಡಿ. ಡೈಲಿ ವೇರಿಗೆ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ 1 ಗ್ರಾಮ್ ಗೋಲ್ಡು ಇಯರಿಂಗ್ಸ್ ಆಗಿರುತ್ತೆ. ಗ್ಯಾರಂಟಿನೂ ಕೂಡ ಇರುತ್ತೆ. ಹಾಗೆ ಕಪ್ಪಾಗಲ್ಲ, ಯಾವುದೇ ರೀತಿ ಡೈಲಿ ಯೂಸ್ ಮಾಡಿದ್ರೂ ಕೂಡ ಕಪ್ಪಾಗಲ್ಲ. ಇಷ್ಟು ದಿನ ಅಂತ ಹೇಳ್ಬಿಟ್ಟು ಗ್ಯಾರಂಟಿನ ಕೊಟ್ಟಿರ್ತಾರಲ್ವ, ಸೊ ಹಂಗಾಗಿ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ಸ್ ಹೇಳಿದ್ನಲ್ಲ, ಇವಾಗ ಗ್ರೀನ್ ಕಲರ್ ಶೋ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ವೈಟ್ ಕಲರು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಎರಡು ಪೇರನ್ನು ನೀವು ತೊಗೋಬೋದು. ಇವಾಗ ಒಂದು ಕಲರಲ್ಲಿ ಎರಡು ಪೇರೇ ತೊಗೋಬೇಕಂತೇನಿಲ್ಲ, ನಿಮ್ಗೆ 4 ಕಲರಲ್ಲಿ ಯಾವ ಎರಡು ಕಲರ್ ಇಷ್ಟ ಆಗುತ್ತೆ ತೊಗೋಬೋದಾಗಿರುತ್ತೆ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಾ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಆ ಶಾಪ್ ಅಡ್ರೆಸ್ ಹೇಳಿ, ಶಾಪ್ ಅಡ್ರೆಸ್ ಹೇಳಿ ಅಂತ ಹೇಳ್ಬಿಟ್ಟು. ಇವರು ಒಂದು ಶಾಪ್ ಇಲ್ಲ, ಕೆಲವೊಂದೊಂದು ವೀಡಿಯೋಸ್ದು ನಾನು ಶಾಪು ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ. ಕೆಲವೊಂದೊಂದು ಜ್ಯುವೆಲರಿನಲ್ಲಿ ಕೆಲವೊಬ್ಬೊಬ್ಬರು ಬರೀ ಆನ್ಲೈನಲ್ಲಿ ಮಾತ್ರನೇ ಮಾಡ್ತಾರೆ, ಅವ್ರದ್ದನ್ನ ಜಸ್ಟ್ ನಂಬರ್ ಹಾಕೋದಕ್ಕಷ್ಟೇ ಸಾಧ್ಯ. ಇನ್ನು ಶಾಪ್ ಇರೋ ಜ್ಯುವೆಲರಿಗಳ್ದು ಏನಾದರೂ ವೀಡಿಯೋ ಮಾಡಿದರೆ ಶಾಪ್ ಅಡ್ರೆಸ್ಸನ್ನು ಕೂಡ ಖಂಡಿತವಾಗ್ಲೂ ಹಾಕಿರ್ತೀನಿ. ಆ ಕಾಂಟ್ಯಾಕ್ಟ್ ನಂಬರ್ ಅಂತೂ ಮೆನ್ಷನ್ ಮಾಡೇ ಇರ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಮತ್ತು ಹಾಗೆಯೇ ಈ ಎಲಿಜೆನ್ಸ್ ಬೈ ಪ್ರಿಯಾಂಕಾದೆಲ್ಲೇನಾದರೂ ನೀವು ಬೈ ಮಾಡಬೇಕಂತ ಅಂದ್ಕೊಂಡ್ರೆ, ಅಂದರೆ ಇವರು ಇವತ್ತು ಮೆಸೇಜ್ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತಾರೆ. ಬಟ್ ಏನಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಆರ್ಡರ್ಸ್ಗಳು ಇವ್ರ ಹತ್ರ ತುಂಬಾ ಇರುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ರಿಪ್ಲೈ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು. ಹಾಗಾಗಿ ತುಂಬ ಜನ ಹೇಳ್ತಾಯಿದ್ರು ಕಾಲ್ ಮಾಡಿದರೆ ಪಿಕ್ ಮಾಡಲ್ಲ, ಮೆಸೇಜ್ ಮಾಡಿದರೆ ರಿಪ್ಲೈ ಮಾಡಲ್ಲ ಅಂತೇಳ್ಬಿಟ್ಟು. ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ, ಯಾಕಂತಂದರೆ ತುಂಬ ಆರ್ಡರ್ಸ್ ಇರುತ್ತೆ. ಸೊ ಹಂಗಾಗಿ ಎಲ್ಲದಕ್ಕೂ ರಿಪ್ಲೈ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ನಿಮ್ಮದು ಲೇಟ್ ಆದರೂ ಆಗ್ಬೋದು. ಹಾಗಾಗಿ ಖಂಡಿತವಾಗ್ಲೂ ವೆಯ್ಟ್ ಮಾಡಿ ರಿಪ್ಲೈನ ಮಾಡ್ತಾರೆ, ಬೈ ಮಾಡ್ಬೋದು. ಇವಾಗ ನೋಡ್ತಾ ಇರುವಂಥ ಚಾಂದ್ಬಾಲಿ ಇಯರಿಂಗ್ಸ್ ನೋಡಿ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಮುಖ ಎಷ್ಟು ನೀಟಾಗಿ ಬಂದಿದೆ ನೋಡಿ ಆ ಇಯರಿಂಗ್ಸಲ್ಲಿ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರು ಕೂಡ ಅಷ್ಟೇ ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಇನ್ನು ಈ ಒಂದು ಬ್ಯಾಂಗಲ್ಸ್ ಬಂದು ಡೈಲಿ ಆಫೀಸ್ಗೆ ಹೋಗೋ ಅಂಥವರಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ಯಾರಿ ಮೇಲೆ ಏನಾದರೂ ಫಂಕ್ಷನ್ಗೆ ಹೋಗುವಾಗ ಈ ಥರ ಸಿಂಗಲಾಗಿ ಒಂದೇ ಒಂದು ಸ್ಯಾರಿ ಮೇಲೆ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ. ತುಂಬ ಬ್ಯೂಟಿಫುಲ್ ಆಗಿದೆ. ಆ ಪಿಂಕು ಮತ್ತು ವೈಟ್ ಗ್ರೀನ್ ಕಲರ್ ಸ್ಟೋನು ತುಂಬ ಹೈಲೈಟಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇನ್ನೆಲ್ಲ ಇವೆಲ್ಲ ಬಂದು ಚಿಕ್ಕ ಚಿಕ್ಕ ನೆಕ್ಲೆಸ್ಗಳು, ಇವು ಕೂಡ ಅಷ್ಟೇ ಪಿಕಾಕ್ ಡಿಸೈನ್ಸ್ ಇದೆ. ವೈಟು ಮತ್ತು ಪಿಂಕ್ ಕಲರ್ ಸ್ಟೋನು ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ವೇರ್ ಮಾಡಿ ಹೋಗೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಚಿಕ್ಕ ಚಿಕ್ಕ ನೆಕ್ಲೆಸ್ಗಳು. ನಿಮಗೇನಾದರೂ ಇದ್ರ ಪ್ರೈಸ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ. ಹಾಗೆಯೇ ಇವರ ಒಂದು ಶಾಪಲ್ಲಿ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ. ಆನ್ಲೈನ್ ಪೇಮೆಂಟೇ ಮಾಡಬೇಕಂತೇನಿಲ್ಲ, ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಮ ಕಂಫರ್ಟ್ ಝೋನ್ನ ನೋಡ್ಕೊಳ್ಳಿ. ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡೋಕ್ಕಾಗುತ್ತೆ ಅಂತಂದರೆ ಮಾಡ್ಬೋದು, ಅಥವಾ ಆಗಲ್ಲ ನಾವು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ ಅಂತಂದರೆ ಕ್ಯಾಶ್ ಆನ್ ಡೆಲಿವರಿನಲ್ಲೂ ಕೂಡ ಪೇ ಮಾಡ್ಬೋದಾಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇನ್ನು ಈ ಥರ ನೆಕ್ಲೆಸ್ಗಳು ಬಂದು ಪಂಚಲೋಹದ್ದಾಗಿರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಹಿಂದಿನ ಕಾಲದಲ್ಲಿ ತುಂಬಾ ಟ್ರೆಂಡು, ತುಂಬ ಫೇಮಸ್ಸು. ಬಟ್ ಇವಾಗ ಅದೇ ಟ್ರೆಂಡು ಮತ್ತೆ ಬರ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ, ವೇರ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ತುಂಬ ಜನ ಮಾಂಗಲ್ಯ ಸರ ಕಲೆಕ್ಷನ್ಸ್ನ ಕೇಳ್ತಾ ಇರ್ತಾರೆ. ಅಂದರೆ ಆಫೀಸ್ ವೇರಿಗೆ ತುಂಬ ಚಿಕ್ಕದಾಗಿರುತ್ತಲ್ಲ ಆ ಥರದ್ದು ಶೋ ಮಾಡಿ ಅಂತೇಳ್ಬಿಟ್ಟು. ಇದು ಬಂದು ಪಂಚಲೋಹದ್ದು 1 ಗ್ರಾಮ್ ಗೋಲ್ಡ್ ಫಿನಿಶಿಂಗು ತುಂಬಾ ಚೆನ್ನಾಗಿದೆ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. I hope ಇವತ್ತಿನ ಕಲೆಕ್ಷನ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೆ ನೆಕ್ಸ್ಟ್ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ thanks.